ನೀರಾವರಿಯು ಆಧುನಿಕ ಪದ್ಧತಿಯಾಗಿದೆ. ಇದು ಮಣ್ಣಿನ ಗಿಡಗಳಿಗೆ, ಉದ್ಯಾನವನಗಳಿಗೆ ನೀರು ಹಾಯಿಸುವ ಅತ್ಯುನ್ನತ ತಂತ್ರವಾಗಿದೆ. ಇಲ್ಲಿ ನೀರು ವ್ಯರ್ಥವಾಗುವುದೇ ಇಲ್ಲ. ಬೆಳೆಗಳನ್ನು ನಿಯತ ಕಾಲಾಂತರದಲ್ಲಿ ಒದಗಿಸುವುದಕ್ಕೆ ನೀರಾವರಿ ಎನ್ನುವುದು. ನೀರಿನ ಲಭ್ಯತೆ ಅತ್ಯಂತ ಕನಿಷ್ಠವಾಗಿರುವ ಪ್ರದೇಶಗಳಲ್ಲಿ ಇದು ವರದಾನವಾಗಿದೆ. ಉತ್ತಮವಾದ ಬೆಳೆಯನ್ನು ಬೆಳೆಯಲು, ಕಡಿಮೆ ನೀರಿನಲ್ಲಿ ಹೆಚ್ಚಿನ ಬೆಳೆಯನ್ನು ಬೆಳೆಯಲು ಹನಿ ನೀರಾವರಿಯು ತುಂಬ ಅಗತ್ಯವಾಗಿದೆ. ಹನಿ ನೀರಾವರಿಯು ಆಧುನಿಕವಾಗಿ ಬಂದಿದೆ ಮತ್ತು ಈ ವಿಧಾನದಲ್ಲಿ ನೀರು ಹನಿ ಹನಿಯಾಗಿ ಬೇರುಗಳ ಬಳಿ ಬೀಳುವುದಕ್ಕೆ ಹನಿ ನೀರಾವರಿ ಎನ್ನುವರು. ಇದು ಒಂದು ಬಾವಿ. ಬಾವಿಯಲ್ಲಿ ಕೆಳಖಂಡದಲ್ಲಿ ನೀರು ಸಂಗ್ರಹವಾಗಿರುತ್ತದೆ. ನಾವು ಏತದ ಮೂಲಕ ಎತ್ತುವುದು ನಮಗೆ ತುಂಬ ಕಷ್ಟವಾಗುತ್ತದೆ. ಆದ್ದರಿಂದ ಸುಲಭವಾಗಿ ಮಾಡಿಕೊಳ್ಳಲು ನಾವೊಂದು ಮೋಟಾರ್ ಪಂಪನ್ನು ಬಳಸಬೇಕು. ಮೋಟಾರ್ ಪಂಪ್ ಮತ್ತು ಕಡಿಮೆ ಸಮಯದಲ್ಲಿ ವೇಗವಾಗಿ ಪ್ರೆಷರ್ನಿಂದ ನೀರನ್ನು ಸರಬರಾಜು ಪೈಪಿನ ಮೂಲಕ ಸರಬರಾಜು ಮಾಡುತ್ತದೆ. ಪೈಪಿನ ಮೂಲಕ ಸರಬರಾಜು ಆಗಿ ನೀರು ವಾಲಿನ ಹತ್ತಿರ ಬರುತ್ತದೆ. ವಾಲಿನಿಂದ ಫಿಲ್ಟರ್ಗೆ ಹೋಗುತ್ತದೆ. ಫಿಲ್ಟರ್ನಲ್ಲಿ ಏಕೆ ಫಿಲ್ಟರ್ ಇರಿಸಬೇಕೆಂದರೆ, ಫಿಲ್ಟರ್ನಲ್ಲಿ ಈಗ ನಾವು ಬಾವಿಯಲ್ಲಿ ಕಸ ಇರುವುದನ್ನು ಅದು ನೇರವಾಗಿ ಕೊಟ್ಟಿತಂದರೆ ಇಲ್ಲಿ ಡ್ರಿಪ್ಪಿನ ತೂತುಗಳಿಗೆ ಅದು ಸಿಕ್ಕಿ ಹಾಕಿಕೊಂಡು ಅಲ್ಲಿ ತೂತು ಹೂತು ಹೋಗುತ್ತವೆ. ಆದ್ದರಿಂದ ನಾವು ಫಿಲ್ಟರನ್ನು ಬಳಸಿಕೊಳ್ಳಬೇಕು. ಫಿಲ್ಟರ್ನಲ್ಲಿ ಚಿಕ್ಕವಾದ ಜಾಳಿಗೆ ಇರುತ್ತದೆ. ಅದು ಕಸ ಕಡ್ಡಿಗಳನ್ನು ಎಲ್ಲವನ್ನು ತಡೆಹಿಡಿದು ಸ್ವಚ್ಛವಾದ ನೀರನ್ನು ಮುಂದಕ್ಕೆ ಕಳಿಸುತ್ತದೆ. ಅಲ್ಲಿಂದ ಈ ಪೈಪಿಗೆ ಕಲೆಕ್ಷನ್ ಆಗಿ ಇಲ್ಲಿ ಟೀಗಳಿವೆ. ಟೀ ಏಕೆ ಇರಿಸಬೇಕೆಂದರೆ, ನಾವು ಮೊದಲು ನಾವು ಬಿತ್ತನೆ ಮಾಡುವಾಗ ಮಣ್ಣನ್ನು ಹದಗೊಳಿಸಿ ಸಾಲನ್ನು ಬಿಟ್ಟು, ಆನಂತರ ಟೀದ ಮೂಲಕ ಪೈಪ್ಗಳನ್ನು ಕನೆಕ್ಷನ್ ಕೊಟ್ಟು ನೀರು ಹಾಯಿಸಿ, ಆನಂತರ ಬೀಜವನ್ನು ಹಸಿ ಆದ ನಂತರ ಬೀಜವನ್ನು ಹಾಕುತ್ತೇವೆ. ಅದಕ್ಕಾಗಿ ನಾವು ಟೀಯನ್ನು ಬಳಸಬೇಕು. ಆನಂತರ ಈ ಡ್ರಿಪ್ಪಿಗೆ ಕಲೆಕ್ಷನ್ ಆಗುತ್ತದೆ. ಡ್ರಿಪ್ಪಿನಲ್ಲಿ ಸಸ್ಯಗಳಿಗೆ ಬೇರಿನಲ್ಲೇ ಹನಿ ಬೀಳುವುದರಿಂದ ಸಸ್ಯಗಳು ತುಂಬ ಫಲವತ್ತಾಗಿ ಚೆನ್ನಾಗಿ ಬೆಳೆಯುತ್ತವೆ. ಇವು ಚಿಕ್ಕ ಚಿಕ್ಕ ವಾಲ್ಗಳು. ಇಲ್ಲಿ ತೆಗ್ಗು ಮತ್ತು ಅಲ್ಲಿ ದಿಬ್ಬ ಇದ್ದಲ್ಲಿ ಮತ್ತು ಅದು ನೀರು ಹೆಚ್ಚಾಗಿ ಸಂಗ್ರಹವಾದರೆ ಸಸ್ಯಗಳು ನಾಶವಾಗುತ್ತವೆ. ಅದಕ್ಕಾಗಿ ಸಸ್ಯಗಳಿಗೆ ಎಷ್ಟು ಪ್ರಮಾಣದ ನೀರು ಬೇಕು ಅಷ್ಟೇ ನಾವು ಒದಗಿಸಬೇಕು. ಅದಕ್ಕಾಗಿ ಚಿಕ್ಕ ವಾಲ್ಗಳನ್ನು ಇರಿಸಲಾಗುತ್ತದೆ. ನೀರು ಹೆಚ್ಚಾಗಿ ಸಂಗ್ರಹವಾದಲ್ಲಿ ನಾವು ಈ ವಾಲ್ಗಳನ್ನು ಆಫ್ ಮಾಡಿದರೆ ಅಲ್ಲಿ ನೀರು ಹೋಗುವುದಿಲ್ಲ, ಸಂಪೂರ್ಣವಾಗಿ ಬಂದಾಗುತ್ತದೆ. ಮತ್ತು ನಮಗೆ ಎಲ್ಲಿ ಬೇಕು ಅಲ್ಲಿ ಮಾತ್ರ ಆನ್ ಮಾಡಿಕೊಳ್ಳಬೇಕಾಗುತ್ತದೆ. ಮತ್ತು ಸಸ್ಯಗಳು ಕೂಡ ಚೆನ್ನಾಗಿ ಬೆಳೆಯುತ್ತವೆ. ಮತ್ತು ಇಲ್ಲಿ ಲಾಸ್ಟ್ ಎಂಡ್ ನಂತರ ಅಲ್ಲಿ ಒಂದು ಕ್ಯಾಪ್ ಇರುತ್ತದೆ. ಏಕೆಂದರೆ ನೀರನ್ನು ಅಲ್ಲೇ ತಡೆದು ಹಿಡಿಯುತ್ತದೆ. ಕ್ಯಾಪ್ ಆನ್ ಆದರೆ ನೀರು ಸೋರುವುದಿಲ್ಲ. ಅದಕ್ಕಾಗಿ ನಾವು ಕ್ಯಾಪನ್ನು ಹಾಕಿರುತ್ತೇವೆ. ಅಲ್ಲಿ ನೀರು ಸಂಗ್ರಹವಾಗಿ ಹನಿ ಹನಿಯಾಗಿ ಸೋರುತ್ತದೆ. ಮತ್ತು ಈ ಚಿಕ್ಕ ವಾಲ್ನ ಮೂಲಕ ನಾವು ಒಂದು ದೊಡ್ಡ ಡ್ರಮ್ಮಿನಲ್ಲಿ ನಾವು ರಸಗೊಬ್ಬರವು ಮತ್ತು ಯಾವುದೇ ರೀತಿಯ ಔಷಧಗಳನ್ನು, ಫಲವತ್ತಾದ ಔಷಧಿಗಳನ್ನು ಡ್ರಮ್ಮಿನಲ್ಲಿ ಕಲಸಿ ಒಂದು ಇದಕ್ಕೆ ಪೈಪನ್ನು ಹಾಕಿ ಅದನ್ನು ಹಾಕಿದರೆ ಅದು ತಾನಾಗೆ ಜಗ್ಗಿಕೊಂಡು ಇಡೀ ಹೊಲಕ್ಕೆ ಅದು ತಾನಾಗೇ ಔಷಧಿಯನ್ನು ಪ್ರೆಷರ್ ಮಾಡುತ್ತದೆ. ಅದು ಭಾಳ ಸುಲಭವಾದ ಕೆಲಸವಾಗಿದೆ. ಹನಿ ನೀರಾವರಿ ನಾವು ಮಾಡುವುದರಿಂದ ನಮಗೆ ಕೆಲಸವು ಭಾಳ ಸುಲಭವಾಗುತ್ತದೆ ಮತ್ತು ಬೆಳೆಗಳು ಚೆನ್ನಾಗಿ ಬೆಳೆಯುತ್ತವೆ. ಅದಕ್ಕಾಗಿ ನಾವು ಹನಿ ನೀರಾವರಿಯನ್ನು ಬಳಸಬೇಕು. ಧನ್ಯವಾದಗಳು.